ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕರೆಯಲಾಗಿರುವಂತಹ ವಿವಿಧ ಹುದ್ದೆಗಳಿಗೆ, ವಿವಿಧ ಪೋಸ್ಟ್ಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದು ಹೇಗೆ, ದಾಖಲೆಗಳು ಏನೆಲ್ಲ ಬೇಕಾಗುತ್ತೆ, ಪ್ರೊಸೆಸ್ ಯಾವ ಥರ ಇರುತ್ತೆ, ಫೀಸು ಎಷ್ಟಾಗುತ್ತೆ, ಒಂದು ಹುದ್ದೆಗೆ ಎಷ್ಟಾಗುತ್ತೆ, ಅಥವಾ ಒಂದಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಆಯ್ಕೆ ಮಾಡಿದರೆ ಎಷ್ಟು ಫೀಸು ಆ್ಯಡ್ ಆಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬಟನ್ ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳು ಮುಂದೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ನೋಡಿ ವೀಕ್ಷಕರೇ, ಮೊದಲನೇದಾಗಿ ನಾವು ಇವಾಗ ಕರೆದಿರುವಂಥ ಒಂದು ನಾನ್ HK ಮತ್ತು HK ಅನ್ನೋ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೇವೆ. ನಾವು ಇಲ್ಲಿ ಆಯ್ಕೆ ಮಾಡ್ಕೊಂಡಿರೋದು ನಾನ್ HK ಹುದ್ದೆಗಳು ಅಂತ ಹೇಳಿ. ಸೊ ಈ ನಾನ್ HK ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವಂತ ಒಂದು ಪೂರ್ತಿ ಪ್ರೊಸೆಸ್ ಅನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವುದೇ ತರ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಇಂಪಾರ್ಟೆಂಟ್ ಮಾಹಿತಿಯನ್ನ ಕೂಡ ನೀವು ಇಲ್ಲಿ ಪಡ್ಕೊಳ್ತಾ ಇರ್ತೀರಾ. ಮಿಸ್ ಮಾಡಿದ್ರೆ ಅದು ನಿಮಗೆ ಅಪ್ಲಿಕೇಶನ್ ಕರೆಕ್ಟಾಗಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಸೊ ಇವಾಗ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳೋಣ. ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡ ನಂತರ KEA ಅಂತೇಳಿ ಸರ್ಚ್ ಮಾಡಿ. ಇಲ್ಲಿ ಮೊದಲು ಬರೋ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ವೀಕ್ಷಕರೇ, KEA home ಪೇಜಿಗೆ ಬಂದ ನಂತರ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇತ್ತೀಚಿನ ಪ್ರಕಟಣೆಗಳು ಅಂತ ಹೇಳಿ. ಇಲ್ಲಿ ನೀವು ಅದನ್ನ ಸರ್ಚ್ ಮಾಡಬೇಕಾಗತ್ತೆ, ನಾನ್ HK ಮತ್ತು HK ಅರ್ಜಿಗಳನ್ನ, ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸೋದ್ರ ಬಗ್ಗೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕು ನಾನ್ HK, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನೆಕ್ಸ್ಟ್ ಪೇಜು ನಿಮಗೆ ಲಾಗಿನ್ ಪೇಜ್ ಬರುತ್ತೆ. ಈ ಲಾಗಿನ್ ಪೇಜ್ ಅಲ್ಲಿ ನಿಮಗೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಒಂದು ಕ್ಯಾಂಡಿಡೇಟ್ ರಿಜಿಸ್ಟರ್ ಮಾಡೋದು ಡಿಜಿ ಲಾಕರ್ ಮುಖಾಂತರ, ಇನ್ನೊಂದು ಕ್ಯಾಂಡಿಡೇಟ್ ಲಾಗಿನ್ ಆಗೋದು ಡಿಜಿ ಲಾಕರ್ ಮುಖಾಂತರ. ಸೊ ಇಲ್ಲಿ ನೀವು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ರೆ ಕಂಪಲ್ಸರಿಯಾಗಿ ನೀವು ಕ್ಯಾಂಡಿಡೇಟ್ ರಿಜಿಸ್ಟರ್ ಮಾಡಲೇಬೇಕು ಇಲ್ಲಿ. ಸೊ ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದ್ರಿಂದ ಕ್ಯಾಂಡಿಡೇಟ್ ಲಾಗಿನ್ ಡಿಜಿ ಲಾಕರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಇದನ್ನ ಅಲೋ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀವು ಯಾವ ಒಂದು ಆಪ್ಷನ್ ಮುಖಾಂತರ ಲಾಗಿನ್ ಮಾಡ್ಕೊಂಡಿದ್ದೀರಾ, ಯೂಸರ್ ನೇಮ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಅದನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಆಧಾರ್ ಕಾರ್ಡ್ದಿಂದ ಈ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಆಧಾರ್ ನಂಬರ್ ಹಾಕಿಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ವೀಕ್ಷಕರೇ, ನಮ್ಮ ಒಂದು ಪ್ರೊಫೈಲು ಲಾಗಿನ್ ಆಗಿರುತ್ತೆ. ಇಲ್ಲಿ ನೀವು 12 ಸ್ಟೆಪ್ಗಳನ್ನ ಕಂಪ್ಲೀಟ್ ಮಾಡಬೇಕು, ಸರಿನಾ? ಸೊ ಇವಾಗ ಒನ್ ಬೈ ಒನ್ ನಾನು ನಿಮಗೆ ಫಿಲಪ್ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇದಾಗಿ ನಾವು ಬೇಸಿಕ್ ಡೀಟೇಲ್ಸ್ ಅನ್ನ ನೋಡೋಣ. ಇಲ್ಲಿ ನೋಡಿ, ಅಭ್ಯರ್ಥಿಯ ವಿವರಗಳು ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಮೊದಲನೇ ಸ್ಟೆಪ್ ಅಲ್ಲಿ ಅಭ್ಯರ್ಥಿ ಹೆಸರನ್ನ ಇಲ್ಲಿ ಹಾಕಿ, ನಂತರ ಇಲ್ಲಿ ಸರ್ನೇಮು ಅಥವಾ ಲಾಸ್ಟ್ ನೇಮ್ ಅನ್ನ ಹಾಕಬೇಕಾಗತ್ತೆ. ನಂತರ ಇಮೇಲ್ ಐಡಿಯನ್ನು ಹಾಕಿ, ತಂದೆಯ ಹೆಸರನ್ನ ಹಾಕಿ, ತಾಯಿ ಹೆಸರನ್ನ ಹಾಕಿ, ಜೆಂಡರ್ ಅನ್ನ ಹಾಕಿ. ಇಲ್ಲಿ ನಿಮ್ಮ ಅಧ್ಯಯನ ಗ್ರಾಮೀಣ ಪ್ರದೇಶದಲ್ಲಿ ಆಗಿದ್ರೆ 1ರಿಂದ 10ನೇ ತರಗತಿ ಎಸ್ ಅಂತ ಹೇಳಿ ಕೊಡಿ, ಇಲ್ದಿದ್ರೆ ನೋ ಅಂತ ಹೇಳಿ ಕೊಡಿ, ಸರಿನಾ? ಇಲ್ಲಿ ಕನ್ನಡ ಮಾಧ್ಯಮ ಅಧ್ಯಯನ ನೀವು 1ರಿಂದ 10ನೇ ತರಗತಿ ಅದನ್ನು ಕೂಡ ಹೌದು, ಇಲ್ದಿದ್ರೆ ಇಲ್ಲ ಅಂತ ಹೇಳಿ ಕೊಡಿ, ಎಸ್ ಆರ್ ನೋ ಅಂತ ಹೇಳಿ. ನಂತರ ನೀವು ಒಂದು ವೇಳೆ ಮದುವೆ ಆಗಿದ್ರೆ ಸಂಗಾತಿಯ ಹೆಸರು, ಹೆಂಡತಿ ಹೆಸರನ್ನ ಹಾಕ್ಬೇಕಾಗತ್ತೆ. ಇಲ್ಲಿ ಯಾವ್ದಾದ್ರು ಒಂದು ಅಲ್ಟರ್ನೇಟ್ ನಂಬರ್ ಅನ್ನ ಕೊಡಬೇಕಾಗತ್ತೆ. ಇವಾಗ ಕ್ಯಾಂಡಿಡೇಟ್ ನಂಬರ್ ಅಂತೂ ಹಾಕಿರ್ತೀರಾ, ಅಲ್ಟರ್ನೇಟ್ ಮನೆಯಲ್ಲಿ ನಿಮ್ಮ ಹೆಂಡತಿದು ಅಥವಾ ಮದುವೆ ಆಗದೇ ಇದ್ದರೆ ತಂದೆ ತಾಯಿಯರು, ಅಣ್ಣ ತಮ್ಮಂದಿರದು ನಂಬರ್ ಅನ್ನ ಕೊಟ್ಬಿಟ್ಟು ಇಲ್ಲಿ ಇನ್ನೊಂದು ಅಲ್ಟರ್ನೇಟ್ ಇಮೇಲ್ ಐಡಿಯನ್ನ ಕೊಡಿ. ನಿಮ್ಮ ಒಂದು ಸ್ಟೇಟ್ ಯಾವುದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಡಿಸ್ಟಿಕ್ ಯಾವುದು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮೊದಲು ನೀವು ಸೇವ್ ಮೇಲೆ ಕ್ಲಿಕ್ ಮಾಡದೇ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ನೆಕ್ಸ್ಟ್ ಹೋಗೋದಿಲ್ಲ. ಸೊ ನಿಮ್ಮ ಡೇಟಾ ಸೇವ್ ಆಗೋದಿಲ್ಲ. ಸೊ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಎರಡನೇ ಸ್ಟೆಪ್, ಅಭ್ಯರ್ಥಿಯ ಸಂಪರ್ಕ ವಿಳಾಸ ವಿವರಗಳು. ಸೊ ಇಲ್ಲಿ ನಿಮ್ಮ ಸ್ಟೇಟ್ ಯಾವುದು ಸೆಲೆಕ್ಟ್ ಮಾಡಿ, ನಂತರ ನಿಮ್ಮ ಜಿಲ್ಲೆ ಯಾವುದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ವಿಳಾಸವನ್ನ ಈ ಬಾಕ್ಸ್ನಲ್ಲಿ ಹಾಕಿ, ನಂತರ ಇಲ್ಲಿ ಪಿನ್ ಕೋಡ್ ಅನ್ನ ಹಾಕಬೇಕಾಗತ್ತೆ. ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸತಿ ನೀವು ಸೇವ್ ಮಾಡ್ಕೊಂಡ ನಂತರನೇ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ವಾಲಿಫಿಕೇಶನ್ ಎಕ್ಸಾಮ್ ಫಿಲಪ್ ಮಾಡಿ, ನಂತರ ನೋಂದಣಿ ಸಂಖ್ಯೆಯನ್ನ ಹಾಕಿ, ಇಲ್ಲಿ ಅಂಕಪಟ್ಟಿಯಲ್ಲಿ ಇರುವಂತೆ ಹೆಸರನ್ನ ಹಾಕಬೇಕಾಗತ್ತೆ. SSLC marks card ಅಲ್ಲಿ ಇರುವಂತ ಒಂದು ಹೆಸರನ್ನ ಸ್ಪೆಲ್ಲಿಂಗ್ ತಪ್ಪಾಗದೇನೆ ಹಾಗೆ ಇಲ್ಲಿ ಹೆಸರನ್ನ ಹಾಕಿ, ನಿಮ್ಮ ಬೋರ್ಡ್ ಟೈಪ್ ಯಾವುದು ಅದನ್ನ ಚೂಸ್ ಮಾಡ್ಕೊಳ್ಳಿ. ನೀವು ಯಾವ ತಿಂಗಳಲ್ಲಿ ಪಾಸ್ಔಟ್ ಆಗಿದ್ದೀರಾ, ನಿಮ್ಮ ಹುಟ್ಟಿದ ದಿನಾಂಕವನ್ನ ಈ ಬಾಕ್ಸ್ ನಲ್ಲಿ ಫಿಲಪ್ ಮಾಡ್ಕೊಳ್ಳಿ. ನಿಮ್ಮ ಜೆಂಡರ್ ಈ ಬಾಕ್ಸ್ ನಲ್ಲಿ ಫಿಲಪ್ ಮಾಡ್ಕೊಳ್ಳಿ. ಇಲ್ಲಿ ತಂದೆ ಹೆಸರನ್ನ ಹಾಕಿ, ತಾಯಿ ಹೆಸರನ್ನ ಹಾಕಿ, ನಂತರ ಇಲ್ಲಿ ಶಾಲೆಯ ಹೆಸರನ್ನ ಹಾಕಿ, ನಿಮ್ಮ ಸ್ಟೇಟ್ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಪಾಸ್ ಆಗಿದ್ದೀರಾ ಅಂತ ಇಲ್ಲಿ ನೀವು ಟಿಕ್ ಮಾಡ್ಕೊಂಡಿರ್ತೀರ, ಇದು ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ನಂತರ ಇಲ್ಲಿ ನಿಮ್ಮ ಮಾರ್ಕ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿದೆ, ನಿಮಗೆ ಪಡೆದುಕೊಂಡಿರುವಂತ ಅಂಕಗಳು ಮಾರ್ಕ್ಸ್ ಎಷ್ಟು ಪಡ್ಕೊಂಡಿದ್ದೀರಾ ಅದನ್ನ ಹಾಕಿ. ನಂತರ ಅದನ್ನ ಪರ್ಸೆಂಟೇಜ್ ತೆಗೆದುಬಿಟ್ಟು ಯಾವ ವರ್ಷದಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮೀಡಿಯಂ ಅನ್ನ ಹಾಕಬೇಕಾಗತ್ತೆ. ನೀವು SSLC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಧ್ಯಯನ ಮಾಡಿದ್ದೀರಾ? ನೀವಿಲ್ಲಿ ಕನ್ನಡ ಅಧ್ಯಯನ ಮಾಡಿದ್ರೆ ಇಲ್ಲಿ ಎಸ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೇವ್ 10th qualification ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅಭ್ಯರ್ಥಿಯ ಮೀಸಲಾತಿ ವಿವರಗಳನ್ನ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗತ್ತೆ. ನಿಮ್ಮ ಕೆಟಗರಿ ಯಾವುದು ಅನ್ನೋದನ್ನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ RD ಸಂಖ್ಯೆಯನ್ನ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗತ್ತೆ. ಜಾತಿ ಆದಾಯ ಇರುತ್ತಲ್ವಾ, ಅದರ ಒಂದು RD number ಅನ್ನ ಇಲ್ಲಿ ಹಾಕಬೇಕಾಗತ್ತೆ. ನಿಮ್ಮ ಆದಾಯದ ವಿವರ ಎಷ್ಟು ಇದೆ, ನಿಮ್ಮ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ಮ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇತ್ತಂದ್ರೆ ಎಸ್ ಅಂತ ಹಾಕಿ, ಇಲ್ದಿದ್ರೆ ನೋ ಅಂತ ಹೇಳಿ ಹಾಕಿ. ನಂತರ ನಿಮ್ಮ ಆದಾಯದಲ್ಲಿ ಸರ್ಟಿಫಿಕೇಟ್ ಅನ್ನ ಪಡ್ಕೊಂಡಿರ್ತೀರ ಆದಾಯದ ಬಗ್ಗೆ, ಸೊ ಅದ್ರದ್ದು RD number ಅನ್ನ ಕೂಡ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನಿಮ್ಮ ನಂತರ ಇಲ್ಲಿ ನೀವು ಕಲ್ಯಾಣ ಕರ್ನಾಟಕ ಕೋಟಾದಡಿ ಮೀಸಲಾತಿ ವಹಿಸುವಿರಾ, ಇದನ್ನ ನೀವೇನಾದ್ರೂ ರಿಸರ್ವೇಶನ್ ಮಾಡೋದಿತ್ತಂದ್ರೆ, ರಿಸರ್ವೇಶನ್ ಕ್ಲೇಮ್ ಮಾಡೋದಿತ್ತಂದ್ರೆ ಇಲ್ಲಿ ಎಸ್ ಅಂತ ಹಾಕಿ, ಇಲ್ದಿದ್ರೆ ನೋ ಅಂತ ಹೇಳಿ ಹಾಕಿ. ಇಲ್ಲಿ ನಿಮ್ಮ ಒಂದು 371 ಫಾರ್ಮ್ ಅನ್ನ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ್ರೆ ಅದರ ಒಂದು RD number ಅನ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ನಂತರ EWS certificate ಏನಾದರೂ ಇದ್ರೆ ಅದು ಇದ್ರೆ ಎಸ್ ಅಂತ ಹಾಕಿ. ಹಾಕಿದ ನಂತರ ಇಲ್ಲಿ ಅದರ ಒಂದು EWS RD number ಇರುತ್ತೆ, ಅದನ್ನ ಕೂಡ ನೀವು ಹಾಕಬೇಕಾಗತ್ತೆ. ಒಂದ್ ವೇಳೆ ನೀವು ಇಲ್ಲಿ ನೋ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಇಲ್ಲಿ ಹಾಕುವಂತ ಅಗತ್ಯ ಇರೋದಿಲ್ಲ. ಇದನ್ನ ಕೂಡ ಸೇವ್ ಮಾಡಿ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ವೀಕ್ಷಕರೇ, PU, ITI, DIP ಪದವಿ ವಿದ್ಯಾರ್ಹತೆಯ ವಿವರಗಳನ್ನ ನೀವಿಲ್ಲಿ ಫಿಲ್ಅಪ್ ಮಾಡಬೇಕಾಗತ್ತೆ. ನಿಮ್ಮ ಅರ್ಹತಾ ಪರೀಕ್ಷೆಯನ್ನ ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. PUC ಅಥವಾ 12th ಅದನ್ನ ಆಯ್ಕೆ ಮಾಡ್ಕೊಂಡ ನಂತರ ಇಲ್ಲಿ ಅದರ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನ ನೀವಿಲ್ಲಿ ಹಾಕಬೇಕಾಗತ್ತೆ. ನಂತರ ಬೋರ್ಡ್ ಟೈಪ್ ಯಾವುದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕಾಲೇಜ್ ಹೆಸರನ್ನ ಹಾಕಿ. ಇಲ್ಲಿ ನಿಮ್ಮ ಸ್ಟೇಟ್ ಯಾವುದು ಸೆಲೆಕ್ಟ್ ಮಾಡಿ, ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಯಾವುದು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ನಾನು ಅರ್ಹತಾ ಪರೀಕ್ಷೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ನಿಮ್ಮ ಒಂದು ಅರ್ಹತಾ ಪರೀಕ್ಷೆ ಯಾವುದು ಅಂತ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ನಿಮ್ಮ ಒಂದು ವಿದ್ಯಾಲಯ ಯಾವುದು ಅಥವಾ ಯೂನಿವರ್ಸಿಟಿ ಯಾವುದು ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಯಾವುದು ಕೋರ್ಸ್ ಅನ್ನೋದನ್ನ ಇಲ್ಲಿಂದ ಆಯ್ಕೆ ಮಾಡ್ಕೊಳ್ಳಿ. ಇದರ ನಂತರ ಇಲ್ಲಿ ವಿಶೇಷ ಕೋರ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಇನ್ಫಾರ್ಮೇಶನ್ಗಳು ಓಪನ್ ಆಗುತ್ತೆ. Biology, biotechnology, chemistry, electronics, English. ನಿಮ್ಗೆ ಇನ್ನು ಸ್ಕ್ರೋಲ್ ಮಾಡಿದ್ರೆ ಬೇಕಾದಷ್ಟು ಸಿಗುತ್ತೆ. ಯಾವ್ದಾದ್ರು ನೀವು ಸ್ಪೆಷಲೈಸ್ ಇದ್ರೆ ಅದನ್ನ ಟಿಕ್ ಮಾಡ್ಕೊಂಡ್ಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಫಲಿತಾಂಶವನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪಾಸ್ಡ ಅಥವಾ ಪರ್ಸಿಂಗ ಅಂತ ಹೇಳಿ ಕೇಳ್ತಾ ಇದೆ. ಇದು ನೀವು ಪಾಸ್ ಆಗಿದ್ರೆ ಪಾಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಒಂದು ಅಂಕಗಳ ಸ್ವರೂಪ ಅಂದ್ರೆ ನಿಮ್ಮ ಮಾರ್ಕ್ಸ್ ಟೈಪು ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದರ ನಂತರ ನೀವು ಇಲ್ಲಿ ಮ್ಯಾಕ್ಸಿಮಮ್ ಅಂಕಗಳು ಎಷ್ಟಿದಾವೆ, ಪಡೆದುಕೊಂಡಿರೋ ಅಂಕಗಳನ್ನ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಪರ್ಸೆಂಟೇಜ್ ತೆಗೀರಿ. ನಂತರ ಎಷ್ಟು ವರ್ಷದ ಅವಧಿಯಲ್ಲಿ ಕೋರ್ಸ್ ಮುಗಿಸಿದ್ದೀರಾ, ಎಷ್ಟು ವರ್ಷದ ಕೋರ್ಸ್ ನೀವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದನ್ನ ಇಲ್ಲಿ ಹಾಕಿ. ನಂತರ ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ ಅದನ್ನ ಇಲ್ಲಿ ಹಾಕಿ. ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಿ ಇವಾಗ ನೀವು ಸೇವ್ ಮಾಡ್ಕೊಂಡಿರೋ ಇನ್ಫಾರ್ಮೇಶನ್ ಇಲ್ಲಿ ಆ್ಯಡ್ ಆಗಿರುತ್ತೆ. ಒಂದ್ ವೇಳೆ ನೀವು ಇನ್ನೂ ಏನಾದರೂ ಮತ್ತೆ ಆ್ಯಡ್ ಮಾಡೋದಿತ್ತಂತಂದ್ರೆ ಅವಾಗ ನೀವು ಮತ್ತೆ ಸ್ಕ್ರೋಲ್ ಅಪ್ ಮಾಡಿ ಬರಬೇಕಾಗತ್ತೆ. ಇಲ್ಲಿ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ, ನಿಮಗೆ ಯಾವ ಒಂದು ಕೋರ್ಸ್ ಮತ್ತೆ ನೀವು ಕಲ್ತಿದ್ದೀರಾ, ಯಾವ ಒಂದು ಅರ್ಹತಾ ಪರೀಕ್ಷೆಯನ್ನ ಬರೆದಿದ್ದೀರಾ, ಅದನ್ನ ಕೂಡ ನೀವು ಇಲ್ಲಿ ಆಯ್ಕೆ ಮಾಡಿಕೊಂಡು ಸೇಮ್ ಇಷ್ಟೊತ್ತು ಏನು ನೀವು ಪ್ರೊಸೀಜರ್ ಫಿಲಪ್ ಮಾಡಿದ್ರಲ್ಲ, ಸೇಮ್ ಅದೇ ತರ ಫಿಲಪ್ ಮಾಡಿದ್ರೆ ಇದು ಇಲ್ಲಿ ಕೆಳಗಡೆ ಒಂದು ಆ್ಯಡ್ ಆಗುತ್ತೆ. ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅಭ್ಯರ್ಥಿಯ ಹೆಚ್ಚುವರಿ ಮೀಸಲಾತಿ ವಿವರಗಳನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಈ ಯಾವುದೇ ವರ್ಗಗಳ ಅಡಿಯಲ್ಲಿ ನೀವು ವಯಸ್ಸಿನ ಸಡಿಲಿಕೆ ಮತ್ತು ಮೀಸಲಾತಿಯನ್ನು ಕ್ಲೇಮ್ ಮಾಡುತ್ತಿದ್ದೀರಾ? ನೀವೇನಾದ್ರೂ ವಯಸ್ಸಿನ ಸಡಿಲಿಕೆ ಅಲ್ಲಿ ಏನಾದ್ರೂ ಕ್ಲೇಮ್ ಮಾಡ್ತಾ ಇದ್ದೀರಾ? ಸೊ ಇಲ್ಲಿ ನಾನ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ದಿದ್ರೆ ಎಸ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಕ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಅಂತಂದ್ರೆ ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ ನೋಡಿ: ex military person, differently abled, bonded labour, department in service. So ಇದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಆಯ್ಕೆ ಮಾಡಿಕೊಂಡು ಕ್ಲೇಮ್ ಮಾಡ್ಕೋಬೇಕಾಗತ್ತೆ, ನೀವು ಅವರವರ ಕುಟುಂಬದ ಸದಸ್ಯರಿದ್ರೆ. ಸೊ ಇಲ್ಲಿ ಅಂಗವೈಕಲ್ಯತೆ ಹೊಂದಿದ್ರೆ ಎಷ್ಟು ಪರ್ಸೆಂಟೇಜ್ ನಿಮ್ಮ ಒಂದು ಅಂಗವೈಕಲ್ಯತೆ ಹೊಂದಿದ್ದೀರಾ, ಅದರ ಒಂದು ಸರ್ಟಿಫಿಕೇಟ್, PWD certificate number ಇರುತ್ತೆ, ಅದನ್ನ ಹಾಕಿ. ನಂತರ ಯಾವ ದಿನಾಂಕದಂದು ನಿಮ್ಗೆ ಇಶ್ಯೂ ಮಾಡಿದ್ದಾರೆ ಆ ಡೇಟನ್ನ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ನೀವು ಯೋಜನೆ ನಿರಾಶ್ರಿತರ ಅಡಿಯಲ್ಲಿ ಮೀಸಲಾತಿಗಾಗಿ ಕೋರಲು ಬಯಸುವಿರಾ ಅಂತ ಕೇಳ್ತಾ ಇದೆ. ನಿಮ್ಗೇನಾದ್ರೂ ಬಯಸೋದಾಯ್ತಂದ್ರೆ ಎಸ್ ಅಂತ ಹಾಕಿ, ಇಲ್ದಿದ್ರೆ ನೋ ಅಂತ ಹಾಕಿ. ನೀವು ಯೋಜನೆ ನಿರಾಶ್ರಿತರ ಅಭ್ಯರ್ಥಿ ಅಡಿಯಲ್ಲಿ ಮೀಸಲಾತಿಗಾಗಿ ಹಕ್ಕು ಸಲ್ಲಿಸುತ್ತಿದ್ದೀರಾ ಅಂತ ಹೇಳಿ ಕೇಳಿದೆ. ಸೊ ಇಲ್ಲಿ ಯಾವ್ದಾದ್ರು ನಿಮಗೆ ಹೊಂದುವಂತ ಇಲ್ಲಿ ಆಪ್ಷನ್ ಅನ್ನ ಚೂಸ್ ಮಾಡ್ಕೊಳ್ಳಿ, ಇಲ್ದಿದ್ರೆ ನೋ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಆಡ್ ರೆಕಾರ್ಡ್ ಅಂತ ಅಂದ್ರೆ ನಿಮ್ಮ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಅಥವಾ ಹಾಸ್ಟೆಲ್ ನಲ್ಲಿ ಇದ್ರೆ ಆ ಒಂದು ಡೀಟೇಲ್ಸ್ ಅನ್ನ ನೀವು ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಇದೆಲ್ಲ ಫಿಲಪ್ ಮಾಡಿದ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಇನ್ನೇನಾದ್ರೂ ಆಡ್ ಮಾಡೋದಿತ್ತಂದ್ರೆ ನೀವು ಇಲ್ಲಿ ಆಡ್ ಮಾಡಬಹುದು. ನಂತರ ಇಲ್ಲಿ ಸೇವ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಅಭ್ಯರ್ಥಿಯ ಇತರ ವಿವರಗಳನ್ನ ನೀವು ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ನೀವೇನಾದ್ರೂ ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಯನ್ನ ಅನುಭವಿಸಿದ್ದೀರಾ ಅಂತ ಹೇಳಿ ಕೇಳ್ತಾ ಇದೆ. ಹಾಗೇನಾದ್ರೂ ಕ್ರಿಮಿನಲ್ ಕೇಸ್ ಏನಾದ್ರೂ ಇತ್ತಂದ್ರೆ ಎಸ್ ಅಂತ ಹಾಕ್ಬೇಕಾಗತ್ತೆ. ಎಸ್ ಅಂತ ಹಾಕಿದ ನಂತರ ಅದರ ಒಂದು ಸರ್ಟಿಫಿಕೇಟ್ ನಂಬರ್ ಅನ್ನು ಕೂಡ ನೀವು ಹಾಕಬೇಕಾಗತ್ತೆ. ನಂತರ ಇಲ್ಲಿ KEA ಮತ್ತು ಇತರ ಆಯ್ಕೆ ಪ್ರಾಧಿಕಾರಗಳಿಂದ ಪ್ರಸ್ತುತ ಎಲ್ಲಿ ಡಿಬಾರ್ ಮಾಡಲಾಗಿದೆಯಾ ಅಥವಾ ಕಪ್ಪು ಪಟ್ಟಿಗೆ ಸೇರಲಾಗಿದೆಯಾ, ನೀವು ಎಕ್ಸಾಮ್ ಬರೆಯೋ ಟೈಮಲ್ಲಿ ಏನಾದರೂ ಡಿಬಾರ್ ಆಗಿದ್ದೀರಾ ಅಂತ ಹೇಳಿ ಕೇಳ್ತಾ ಇದೆ. ಹಾಗೇನಾದ್ರೂ ಡಿಬಾರ್ ಆಗಿದ್ರೆ ಎಸ್ ಅಂತ ಹೇಳಿ ಕೊಡಿ, ಇಲ್ದಿದ್ರೆ ನೋ ಅಂತ ಹೇಳಿ ಕೊಡಿ. ನಿಮಗೆ ಕಂಪ್ಯೂಟರ್ ನಾಲೆಜ್ ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದು ಹೌದು ಅಂತ ಹೇಳಿ ಕೊಡಿ, ಅಥವಾ ಕಲಿದೇ ಇದ್ರೆ ಇಲ್ಲ ಅಂತ ಹೇಳಿ ಕೊಡಿ. ಸೊ ಕೆಲವೊಂದಿಷ್ಟು ನೌಕರಿಗೆ ಕಂಪ್ಯೂಟರ್ ನಾಲೆಜ್ ಕಂಪಲ್ಸರಿ ಆಗಿರುತ್ತೆ. ಸೊ ಅರ್ಜಿ ಹಾಕೋಕ್ಕಿಂತ ಮೊದಲು ಎಲ್ಲರೂ ಕಂಪ್ಯೂಟರ್ನ ಕಲ್ತ್ಕೊಳ್ಳಿ.
ಸೊ ಇಲ್ಲಿ ನಿಮ್ಮ ಒಂದು ಹೈಟ್ ಎಷ್ಟಿದೆ ಅದನ್ನ ಸೆಂಟಿಮೀಟರ್ನಲ್ಲಿ ಹಾಕಬೇಕಾಗತ್ತೆ. ನಂತರ ವೇಟ್ ಎಷ್ಟಿದೆ ಅದನ್ನ ಕೆಜಿ ಅಲ್ಲಿ ಹಾಕಬೇಕಾಗತ್ತೆ. ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಭ್ಯರ್ಥಿಯ ಅನುಭವದ ವಿವರಗಳು. ಸೊ ಇಲ್ಲಿ ನೀವು ಯಾವುದಾದ್ರೂ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತೇಳಿ ಕೇಳ್ತಾ ಇದೆ, ಅನುಭವ ಹೊಂದಿದ್ದೀರಾ ಅಂತ ಹೇಳಿ ಕೇಳ್ತಾ ಇದೆ. ಸೊ ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರೆ ಅದರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ನೀವು ಇಲ್ಲಿ ಶೇರ್ ಮಾಡಬೇಕಾಗುತ್ತೆ. ಯಾವ್ದು ಕೆಲಸ ಮಾಡಿಲ್ಲ ಅಂತಂದ್ರೆ ನೋ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಒಂದು ವೇಳೆ ಕೆಲಸವನ್ನ ಮಾಡ್ತಾ ಇದ್ರೆ ಈ ಒಂದು ಇನ್ಫಾರ್ಮೇಶನ್ ಅನ್ನ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಕೆಲಸದ ಇನ್ಫಾರ್ಮೇಶನ್ ಬಗ್ಗೆ ಏನು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನೋ ಅಂತ ಹೇಳಿ ಕ್ಲಿಕ್ ಮಾಡಿ ಸೇವ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಭ್ಯರ್ಥಿಯ ಕಡ್ಡಾಯ ಕನ್ನಡ ಪರೀಕ್ಷೆ ವಿವರಗಳು. ಇಲ್ಲಿ ನೀವು KEA ನಡೆಸಿದ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ದೀರಾ ಅಂತ ಹೇಳಿ ಕೇಳ್ತಾ ಇದೆ. ಸೊ ಇದು KEAದವರು ಒಂದು ಕನ್ನಡ ಎಕ್ಸಾಮ್ ಅನ್ನ ನಡೆಸಿರ್ತಾರೆ. ಆ ಒಂದು ಎಕ್ಸಾಮ್ ದಲ್ಲಿ ನೀವು ಉತ್ತೀರ್ಣರಾಗಿದ್ರೆ ಎಸ್ ಅಂತ ಹೇಳಿ ಹಾಕಿ, ಇಲ್ದಿದ್ರೆ ನೋ ಅಂತ ಹೇಳಿ ಹಾಕಿ. ಪರೀಕ್ಷೆ ದಿನಾಂಕ ಯಾವಾಗ ನಡೆದಿದೆ ಅಂತ ಅದನ್ನು ಕೂಡ ನೀವು ಇಲ್ಲಿ ಹಾಕಬೇಕಾಗತ್ತೆ. ಇದು ಹಾಕಿದ ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ಒಂದು ಪೇಜ್ ನಲ್ಲಿ ನಿಮ್ಮ ಇನ್ಫಾರ್ಮೇಶನ್ ಅನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜು JPG ಫಾರ್ಮೆಟ್ನಲ್ಲಿ ಅಥವಾ JPEG ಫಾರ್ಮೆಟ್ನಲ್ಲಿ ಇರಬೇಕಾಗತ್ತೆ. 20 KB ಇಂದ 50 KB ಒಳಗಡೆ ಈ ಒಂದು ಪಾಸ್ಪೋರ್ಟ್ ಸೈಜ್ ಅನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸ್ಕ್ಯಾನ್ ಮಾಡಿ ಇಟ್ಕೊಂಡು ನಂತರ ನೀವೇನಾದ್ರೂ ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ ಅನ್ನ ಒಂದ್ಸತಿ ಚೆಕ್ ಮಾಡ್ಕೋಬೇಕಂದ್ರೆ ಇಲ್ಲಿ ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಸಿಗ್ನೇಚರ್ ಅನ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ JPG format ಅಲ್ಲಿ. ಇದರ ಡೈಮೆನ್ಷನ್ ಬಂದ್ಬಿಟ್ಟು 140 into 60 pixel, aspect ratio 7:3. So ಇದು ಫೈಲ್ ಸೈಜ್ ಬಂದ್ಬಿಟ್ಟು 10 KB ಇಂದ 30 KB ಒಳಗಡೆ ಇರಬೇಕು. ಇಲ್ಲಿ ನಿಮಗೆ ಕಂಡೀಷನ್ ಇದೆ, ಬ್ಯಾಕ್ಗ್ರೌಂಡು ವೈಟ್ ಕಲರ್ ನಲ್ಲಿನೇ ಇರಬೇಕು. ನೀವು ಬರೆದಿರುವಂತ ಒಂದು ಸಿಗ್ನೇಚರು ಬ್ಲ್ಯಾಕ್ ಕಲರ್ ಅಥವಾ ಬ್ಲೂ ಕಲರ್ ನಲ್ಲಿ ಮಾತ್ರನೇ ಇರಬೇಕು. ಸೊ ಬೇರೆ ಕಲರ್ ನಲ್ಲಿ ನೀವು ಸಿಗ್ನೇಚರ್ ಮಾಡಿದ್ರೆ ಬರೋದಿಲ್ಲ. ಸೊ ಅದನ್ನ ಕೂಡ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇದರ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ವೀಕ್ಷಕರೇ, ಇಲ್ಲಿ ಡೌನ್ಲೋಡ್ ಡ್ರಾಫ್ಟ್ ಅಪ್ಲಿಕೇಶನ್ ಕಾಪಿ ಅಂತ ಇದೆ. ಸ್ಕೊಂಡು ನೀವೇನಾದ್ರೂ ಡ್ರಾಫ್ಟ್ ಕಾಪಿಯನ್ನ ಡೌನ್ಲೋಡ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಇಟ್ಕೋಬೇಕು ಅಂತಂದ್ರೆ ನೀವು ಡೌನ್ಲೋಡ್ ಮಾಡ್ಕೋಬಹುದು ಕಾಪಿಯನ್ನ. ಸೊ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಗೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ. ಈ ಒಂದು ಅಗ್ರಿಮೆಂಟ್ ಅನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ನಂತರ ಇಲ್ಲಿ ಅಪ್ಲೈ ಫಾರ್ ಪೋಸ್ಟ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಯಾವ ಒಂದು ಡಿಸ್ಟಿಕ್ ನಲ್ಲಿ ಈ ಒಂದು ಪೋಸ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಆ ಒಂದು ಡಿಸ್ಟಿಕ್ ಗಳನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಸೇವ್ ಎಕ್ಸಾಮಿನೇಷನ್ ಡಿಸ್ಟಿಕ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇದರ ನಂತರ ಇಲ್ಲಿ ನೋಡಿ, ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತ ಒಂದು ಡಿಸ್ಟಿಕ್ಗಳು ಅವೇ ಬೇಕಾ ಅಥವಾ ಇನ್ನೂ ಏನಾದರೂ ಬೇಕಾ? ಇದು ಎಸ್ ಅಂತೇಳಿ ಕೊಟ್ರೆ ನೀವು ಯಾವ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಅದು ಸೇವ್ ಆಗುತ್ತೆ. ನಂತರ ನೀವು ಬೇರೆ ಚಾಯ್ಸ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ನೋ ಅಂತೇಳಿ ಕೊಟ್ಬಿಟ್ಟು ನೀವು ಬೇರೆ ಡಿಸ್ಟಿಕ್ ಅನ್ನ ಆಯ್ಕೆ ಮಾಡೋದಿತ್ತಂದ್ರೆ ನೋ ಅಂತ ಹೇಳಿ ಕೊಡಿ, ಇಲ್ಲಿದ್ರೆ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಿಮ್ಮ ಒಂದು examination district choice is completed success ಅಂತ ಹೇಳಿ ಬಂದಿದೆ. ಇದು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ಇಲ್ಲಿ ಸೇವ್ ಆಗಿರುವಂತ ಒಂದು ಆಪ್ಷನ್ ಇಲ್ಲಿ ಎನೇಬಲ್ ಇಲ್ಲ. ಸೊ ಇಲ್ಲಿ ನೀವು ಬೇರೆ ಡಿಸ್ಟಿಕ್ ಅನ್ನ ಚೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವಾಗ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಲ್ವಾ, ಇಷ್ಟು ಹುದ್ದೆಗಳು ಇದಾವೆ. ಸೊ ಇಲ್ಲಿ ನಿಮ್ಗೆ ಯಾವ ಹುದ್ದೆ ಬೇಕೋ ಆ ಹುದ್ದೆಗಳ ಮುಂದ್ಗಡೆ ಇಲ್ಲಿ ಚೌಕ್ ಬಾಕ್ಸ್ ಇದೆ ನೋಡಿ, ಇಲ್ಲಿ ಟಿಕ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾವ್ದಾದ್ರು ಒಂದನ್ನ ಅಥವಾ ಎರಡನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡ ನಂತರ ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಒಂದು ಹುದ್ದೆಗೆ ನೀವು ಕ್ಯಾಲ್ಕುಲೇಷನ್ ಪ್ರಕಾರ ಇಲ್ಲಿ 750 ರೂಪಾಯಿ ಪೇಮೆಂಟ್ ಅನ್ನ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಯಾವ್ದಾದ್ರು ಹುದ್ದೆಯನ್ನ ಆಯ್ಕೆ ಮಾಡ್ಕೊಂಡ್ರೆ, ಸೊ ಇಲ್ಲಿ ನೋಡಿ, ಮೊದಲು ಆಯ್ಕೆ ಮಾಡ್ಕೊಂಡಿರೋ ಹುದ್ದೆಗೆ 750 ರೂಪಾಯಿ ಇತ್ತು. ನಂತರ ಇನ್ನೊಂದು ಹುದ್ದೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ಪ್ಲಸ್ 100 ರುಪಿ ಆಡ್ ಆಗುತ್ತೆ. ಸೊ ನೀವು ಇಲ್ಲಿ ಒಂದಕ್ಕಿಂತ ಜಾಸ್ತಿ ಹುದ್ದೆಯನ್ನ ಆಡ್ ಮಾಡ್ತಾ ಹೋದ್ರೆ ನಿಮಗೆ 100 ರುಪಿ ಆಡ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಇದರ ನಂತರ ನೀವು ಒಂದು ವೇಳೆ ನಿಮ್ಮ ಕ್ವಾಲಿಫಿಕೇಶನು ಅಥವಾ ಈ ಹುದ್ದೆಗೆ ನಿಮ್ಮ ಕ್ವಾಲಿಫಿಕೇಶನು ಸೂಟ್ ಆಗದೇ ಇದ್ರೆ ಈ ತರ ವಾರ್ನಿಂಗ್ ಬರುತ್ತೆ, "Required qualification details has not been met or not updated, visit fifth step to update qualification" ಅಂತ ಹೇಳಿ ಬರುತ್ತೆ. ಸೊ ಈ ತರ ವಾರ್ನಿಂಗ್ ಬಂದಾಗ ಇಲ್ಲಿ ಯಾವ ಹುದ್ದೆಗಳಿಗೆ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರೋ ಆ ಹುದ್ದೆಗಳಿಗೆ ನಿಮ್ಮ ಕ್ವಾಲಿಫಿಕೇಶನ್ ಮ್ಯಾಚ್ ಆಗ್ತಾ ಇಲ್ಲ, ಸೊ ನೀವು ಅಪ್ಲೋಡ್ ಮಾಡಿಲ್ಲ, ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅಂತೇಳಿ ಈ ತರ ಬರುತ್ತೆ. ಸೊ ಇವಾಗ VAO ಆ ಒಂದು ಹುದ್ದೆಗೆ PUC complete ಆಗಿರಬೇಕು, 2 ವರ್ಷದ ಕಂಪ್ಲೀಟ್ ಆಗಿರುತ್ತಲ್ವ. ಸೊ ಅಂಥದಕ್ಕ ನೀವು ಈ ತರ ಒಂದು ಆಯ್ಕೆ ಮಾಡೋದಿರುತ್ತೆ. ಸೊ ಇಲ್ಲಿ ಇದಾದ ನಂತರ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಮ ಒಂದು ಪೇಮೆಂಟು ಸ್ಟೆಪ್ಪು ಇಲ್ಲಿ ಬಂದಿರುತ್ತೆ. ಸೊ ಇಷ್ಟು ಅಮೌಂಟನ್ನು ನೀವು ಆನ್ಲೈನ್ ಮುಖಾಂತರ ಪೇ ಮಾಡಬೇಕಾಗತ್ತೆ. ಇಲ್ಲಿ UPI ಇದೆ, ಕಾರ್ಡ್ಸ್ ಇದೆ, ನೆಟ್ ಬ್ಯಾಂಕಿಂಗ್ ಇದೆ. ಸೊ ಈ ಮೂರು ಆಪ್ಷನ್ಗಳಲ್ಲಿ ನಿಮ್ಗೆ ಯಾವುದು ಪೇಮೆಂಟ್ ಮಾಡಬೇಕು ಅದನ್ನು ನೀವು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಮ ಒಂದು ಪೇಮೆಂಟ್ ಕಂಪ್ಲೀಟ್ ಆದ ನಂತರ ಎಕ್ನಾಲೇಜ್ಮೆಂಟ್ ಬರುತ್ತೆ. ಅದನ್ನ ನೀವು ಪ್ರಿಂಟ್ ತಕೊಂಡು ಅಥವಾ ಸಾಫ್ಟ್ ಕಾಪಿ ಸೇವ್ ಮಾಡಿಕೊಂಡು ಫ್ಯೂಚರ್ ರೆಫರೆನ್ಸ್ಗಾಗಿ ಇಟ್ಕೋಬಹುದು. ಸೊ ವೀಕ್ಷಕರೇ, ಇಷ್ಟು ಈ ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ. ಈ ವಿಡಿಯೋ ತಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.